Gilli, ಈ gillinata ಅಂದ್ರೆ ಈಗ ಯಾರಿಗೆ ಗೊತ್ತಿಲ್ಲ ಹೇಳಿ? ಸದ್ಯಕ್ಕೆ ಈ ಹೆಸರು ಫುಲ್ ಟ್ರೆಂಡಿಂಗ್ನಲ್ಲಿದೆ. ಸಾಮಾಜಿಕ ಜಾಲತಾಣದಲ್ಲಿ gilli ಹೆಸರೇ ಆರ್ಭಟಿಸ್ತಿದೆ. ಈತ ತಮ್ಮ ಹಾಸ್ಯದಿಂದಲೇ ಕನ್ನಡಿಗರ ಜನಮನ ಗೆದ್ದಿರುವ ನಟ. ಈತನ ಲೈಫು ಅಷ್ಟು ಸುಲಭವಾಗಿರಲಿಲ್ಲ. ತುತ್ತು ಅನ್ನಕ್ಕೆ ಪರದಾಡಿದ್ದ. ಈ ಬಗ್ಗೆ ಸ್ವತಃ gilli ಇದನ್ನ ಹೇಳಿ ಭಾವುಕರಾಗಿದ್ದಾರೆ. ಹೌದು, bigboss ಇದೊಂದು ರಿಯಾಲಿಟಿ ಶೋ ಮಾತ್ರವಲ್ಲ, ಬದುಕು ಕಲಿಸಿಕೊಡುವ, ಬದುಕು ಕಟ್ಟಿಕೊಡುವ ಒಂದು ಶೋ ಅಂದರೆ ಎರಡು ಮಾತಿಲ್ಲ. ಇಡೀ ಸೀಸನ್ನಲ್ಲಿ ಎಷ್ಟೇ ಜಗಳವಾಡಿ ಎಷ್ಟೇ ಕಿತ್ತಾಡಿದ್ರೂ ಮನೆಯಿಂದ ಹೊರಬರಬೇಕಾದ್ರೆ ಜೀವನದ ಹಲವು ಪಾಠಗಳನ್ನು ಸ್ಪರ್ಧಿಗಳು ಅಲ್ಲಿಂದ ಕಲಿತುಕೊಂಡು ಹೋಗ್ತಾರೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಇವೆ. ಅದರಂತೆ bigboss ಶೋಗೆ ಕಾಲಿಡುವ ಮುನ್ನ ಸ್ಪರ್ಧಿಗಳು ತಮ್ಮ ಜರ್ನಿಯಲ್ಲಿ ಅವರದ್ದೇ ಆದ ನೋವುಗಳು ಮತ್ತು ಕಷ್ಟಗಳನ್ನು ಅನುಭವಿಸಿರ್ತಾರೆ. ಅಂತೆಯೇ gillinata ಅವರ ಜೀವನದಲ್ಲಿ ನೋವಿನ ಪ್ರಯಾಣ ಕೂಡ ಇತ್ತು. bigboss Kannada ಸೀಸನ್ ಹನ್ನೆರಡರಲ್ಲಿ ಹಲವು ಸ್ಪರ್ಧಿಗಳು ತಮ್ಮ ವ್ಯಕ್ತಿತ್ವ, ಜೀವನದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಅತ್ಯಂತ ಗಮನ ಸೆಳೆದವರಲ್ಲಿ gillinata ಒಬ್ಬರು. ಹೌದು, gilli ಅವರ ಕಾಮಿಡಿ ಟೈಮಿಂಗ್, ಸರಳತೆ ಮತ್ತು ಮನೆಯೊಳಗಿನ ಆಟದಿಂದ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಆದರೆ ಅವರ ಜೀವನದ ಹಿಂದಿರುವ ಕಥೆಯೇ ಅದಕ್ಕಿಂತ ನೋವಿನದ್ದು. ಕಲರ್ಸ್ ಕನ್ನಡ ವಾಹಿನಿಯ ಪ್ರೋಮೋ ಒಂದರಲ್ಲಿ ನನ್ನ ಲೈಫ್ನಲ್ಲಿ ಸ್ಟ್ರಗಲ್ ಮಾಡಿದ್ದು, ಮಲಗೋಕೆ ಜಾಗ ಮತ್ತು ಊಟಕ್ಕೋಸ್ಕರ ಒದ್ದಾಡಿದ್ದ ಬಗ್ಗೆ ಹೇಳಿಕೊಂಡಿದ್ದಾರೆ. ಹೀಗೆ gilli ಮಾತನಾಡುತ್ತಾ, ದುಡ್ಡು ಕದಿಯೋದು, ಚಿನ್ನ ಕದಿಯೋದನ್ನು ನೋಡಿದ್ದೀರಾ, ಆದ್ರೆ ಅನ್ನ ಕದ್ಕೊಂಡು ಊಟ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ gillinata ತಮ್ಮ ನೋವಿನ ಕಥೆಯನ್ನ ಭಾವುಕವಾಗಿ ಹೇಳಿದ್ದಾರೆ. gilli ಕತೆ ಕೇಳಿ rakshitha, kavya ಸೇರಿದಂತೆ ಎಲ್ಲ ಸ್ಪರ್ಧಿಗಳು ಭಾವುಕರಾಗಿದ್ದಾರೆ. ಇನ್ನು ವೀಕ್ಷಕರು ಕೂಡ gilli ಕತೆ ಕೇಳಿ ಕಣ್ಣೀರಾಕಿದ್ದಾರೆ. ಅಂದ ಹಾಗೆ gillinata ಅವರು ರೈತ ಕುಟುಂಬದಿಂದ ಬಂದವರು. ಹತ್ತನೇ ತರಗತಿ ಮುಗಿಸಿದ ನಂತರ I T I course ಮಾಡಿದ್ದಾರೆ. ಆ ನಂತರ ಸಿನಿಮಾಗೆ ಬರಬೇಕೆಂದು gillinata ಮನೆ ಬಿಟ್ಟು ಬೆಂಗಳೂರಿಗೆ ಬಂದಿದ್ರು. ಈ ವೇಳೆ ಒಂದು ತುತ್ತು ಅನ್ನಕ್ಕಾಗಿ ಪರದಾಡಿದ್ರುವ ಬಗ್ಗೆ ಈ ಹಿಂದೆ ಅನೇಕ ವೇದಿಕೆಗಳಲ್ಲಿ gillinata ಹೇಳಿಕೊಂಡಿದ್ದಾರೆ. ಇದೆಲ್ಲದರ ಮಧ್ಯೆ ಈಗ bigboss ಸೀಸನ್ ಹನ್ನೆರಡರ ವಿನ್ನರ್ ಆಗಿದ್ದಾರೆ. ಜೊತೆಗೆ rakshitha ರನ್ನರ್ ಅಪ್ ಆದ್ರೆ Ashwini Gowda second runner up ಆಗಿದ್ದಾರೆ. ಏನೇ ಆಗಲಿ gilli ವಿನ್ ಆಗಿದ್ದು ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ.